ಹೊಳೆನರಸೀಪುರ ಪಟ್ಟಣದ ಶ್ರೀ ಮಹಾಗಣಪತಿ ಮಹೋತ್ಸವ ಸೇವಾ ಸಮಿತಿ ವತಿಯಿಂದ ಶ್ರೀ ಮಹಾಗಣಪತಿ ಸಂಕಷ್ಟ ಚತುರ್ಥಿ ಪ್ರಯುಕ್ತ ಶನಿವಾರ ಶ್ರೀ ಮಹಾಗಣಪತಿ ಹೋಮ ಹಾಗೂ ವಿಶೇಷ ಪೂಜಾ ಮಹೋತ್ಸವ ಶಾಸಕ ಎಚ್ ಡಿ ರೇವಣ್ಣ ಅವರ ಉಪಸ್ಥಿತಿಯಲ್ಲಿ ವೈಭವದಿಂದ ಜರುಗಿತು. ಶನಿವಾರ ಮುಂಜಾನೆ ಶ್ರೀ ಸ್ವಾಮಿಯ ಮೂಲ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ನಡೆಸಲಾಯಿತು. ಶ್ರೀ ಗಣಪತಿ ಮೂರ್ತಿಗೆ ವಿವಿಧ ಪುಷ್ಪಗಳಿಂದ ವಿಶೇಷವಾಗಿ ಅಲಂಕಾರ ನೆರವೇರಿಸಲಾಯಿತು. ವಿಶೇಷವಾಗಿ ರಚಿಸಿದ್ದ ಮಂಡಳದ ಪಕ್ಕದಲ್ಲಿ ನಿರ್ಮಿಸಿದ್ದ ಹೋಮದ ಕುಂಡಕ್ಕೆ ಪುಣ್ಯಾಹವಾಚನೆ, ಕಳಶ ಪೂಜೆ, ಪಂಚಗವ್ಯ, ಅಗ್ನಿ ಪ್ರತಿಷ್ಠೆ ಮಾಡಲಾಯಿತು. ನಂತರ ಶ್ರೀ ಮಹಾಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ನಕ್ಷತ್ರ ಹೋಮ, ಆಯುಷ್ಯ ಹೋಮ ಹಾಗೂ ಪೂರ್ಣಾಹುತಿ, ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಪ್ರಸಾದ ರೂಪದಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಆಡಳಿತಾಧಿಕಾರಿಗಳಾದ ಶಿಶಾಚಾರ್ ನೇತೃತ್ವದಲ್ಲಿ ಶಶಾಂಕ್ ಪುತ್ತೂರಾಯ, ರಮೇಶ್ ಐತಾಳ್, ರಂಗಣ್ಣ, ವಿಜಯ್ ಕುಮಾರ್ ಪುತ್ತೂರಾಯ, ಅನಂತ ಐತಾಳ್, ಸುಬ್ರಹ್ಮಣ್ಯ, ರಾಮಮೂರ್ತಿ ಹಾಗೂ ಮಧು ಪೂಜಾ ಕೈಂಕರ್ಯ ನೆರವೇರಿಸಿದರು. ಪೂಜಾ ಮಹೋತ್ಸವದಲ್ಲಿ ಶ್ರೀ ಮಹಾಗಣಪತಿ ಮಹೋತ್ಸವ ಸೇವಾ ಸಮಿತಿಯ ಗೌರವಾಧ್ಯಕ್ಷರಾದ ಟಿ ಶಿವಕುಮಾರ್, ಅಧ್ಯಕ್ಷರಾದ ಕೆ ಶ್ರೀಧರ್, ಕಾರ್ಯಾಧ್ಯಕ್ಷ ಪುಟ್ಟಸೋಮಪ್ಪ, ಪ್ರಧಾನ ಕಾರ್ಯದರ್ಶಿ why we Chandrashekhar, ಸಹ ಕಾರ್ಯದರ್ಶಿಗಳಾದ ಎಚ್ ವಿ ಸುರೇಶ್ ಕುಮಾರ್ ಹಾಗೂ ಎಚ್ ಟಿ ನರಸಿಂಹಶೆಟ್ಟಿ, ಖಜಾಂಚಿ ಎಸ್ ಗೋಕುಲ್ ಹಾಗೂ ಎಚ್ ಎಸ್ ಸುದರ್ಶನ್, ಪುರಸಭಾ ಮಾಜಿ ಅಧ್ಯಕ್ಷರಾದ ಸುಧಾನಳಿನಿ ಹಾಗೂ ಜ್ಯೋತಿ, ಉಪಾಧ್ಯಕ್ಷ ಸಾವಿತ್ರಮ್ಮ, ಸದಸ್ಯರಾದ ಎ ಜಗನ್ನಾಥ್, ಶಿವಣ್ಣ ಹಾಗೂ ಕುಮಾರಸ್ವಾಮಿ, ಪುರಸಭಾ ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್, ಎಚ್ ಸಿ ಶಂಕರ್, ಮುರಳೀಧರ ಗುಪ್ತಾ, ಕಾದಲನ್ ಕೃಷ್ಣ, ಜಯಪ್ರಕಾಶ್, ಅಶೋಕ್, ಈಶ್ವರ್, ಶಿವಕುಮಾರ್, ನಿವೃತ್ತ ಯೋಧರ ಯೋಧರಾದ ಈಶ್ವರ್ ಹಾಗೂ ಮಂಜುನಾಥ್, ಶಂಕರ್, ಕಾಂತರಾಜು ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.
ನೀಡಿ ರಸೀದಿ ಪಡಿಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀವಿ. ಪೆಂಡಾಲ್ನ ಒಳಗಡೆ ಮಹಿಳೆಯರಿಗೆ ಬೇರೆ ವ್ಯವಸ್ಥೆ ಇದೆ. ನೀಡಿ ರಸೀದಿ ಪಡಿಬೇಕಾಗಿ ವಿನಂತಿ. ಈ ದಿವಸದ ಜನರಲ್ ಶೆಟ್ಟಿ ಮೋಹನ್ ಕುಮಾರ್ ಅವರು ಬರ್ತಾ ಇದ್ದಾರೆ ಸಹಾಯ ನೀಡೋದಕ್ಕೆ. ನೋಡೋಣ ಅವ್ರು ಎಷ್ಟು ಕೊಡ್ತಾರೆ ಅಂತೇಳಿ ತಕ್ಷಣದಲ್ಲಿ ಅನೌನ್ಸ್ ಮಾಡ್ತೇನೆ. ಒಂದು ರೂಪಾಯಿ ಕೊಟ್ಟಿದ್ದಾರೆ. ಪುರಸಭಾಧ್ಯಕ್ಷರಾದ ಕೃಷ್ಣಣ್ಣವರ ನೇತೃತ್ವದಲ್ಲಿ ಮಾಜಿ.